ಯವ್ವ ಅಣ್ಣಣ್ಣಗೆ ಯವ್ವ, ಮೈ ಕೈ ಮುಟ್ಟಬೇಡ್ರಿ. ಯವ್ವ ಪಾರಿನ ಬರಬ್ಬರಿ ನೀರ್ ಹಚ್ಚಿ ಚರ ಚರ ನಾದ್ಯಾರ ಬಿಡು. ಸುಮ್ನಿರ್ಲಿ, ಉರೇ ಬೆಂಕಿ ಮೇಲೆ ತುಪ್ಪ ಹಾಕಾಕಿ ನೀನ. ಪಾಪ ಬಾಳ ನೋವಾದಂಗ ಕಾಣ್ತತಿ. ಅಲ್ರಿ ಲಕ್ಷ್ಮೀಂದೊಕ್ಕ, ಮಾಡುದ ಕೆಟ್ಟ ಕೆಲ್ಸಾಗ ಮತ್ ಹಿಂಗ ಆಗ್ತೈತ್ರಿ. ಮತ್ತ ರೊಕ್ಕ ಕೊಟ್ಟು ತಗೊಂಡಿದ್ರೆ ಎದಕ್ ಬರ್ತಿತ್ತು ಇಂತದ ಗತಿಗ? ಹಿಡಿಯದ್ ಬೇಡ್ರಿ ಕೈ. ಹಂಗಾರ ನಿಮ್ ಮಿಚ್ಚಿಗ್ ನೀವ ಹಂಗ ಬಂದ್ ಕುಂದ್ರಿ ಪರಕರ. ಅವ್ವ ಪಾರಿ ಬಾಳ ಹೊಡ್ದಂಗ್ ಕಾಣ್ತತ್ ಬಿಡು ಅವ್ರ ಮುದುವ್ಯಾರ. ಹ್ಞೂ ಲಕ್ಷ್ಮಕ್ಕ, ಬರಬ್ಬರಿ ಹೊಡ್ದಾರ ಯವ್ವ. ನಿಂದ್ ಬೇಷ್ ಐತ್ ಬಿಡ ಪಾರಕ್ಕ, ರೊಕ್ಕ ಕೊಟ್ಟು ಹೊಡಸ್ಕೊಳ್ಳೋದು. ಇಡೀ ಜಗತ್ನ್ಯಾಗ ನೀನೇ ಇರ್ಬೇಕ. ಹ್ಞೂ ಹಂಗ ಹೊಡೆದಿದ್ರ ಇಷ್ಟ ಹಚ್ಕೊಂತಿದ್ದಿದ್ದಿಲ್ಲಲೇ ನಾನ. ರೊಕ್ಕ ತಗೊಂಡು ಹೊಡೆದಾರಲ್ಲೇ, ಅದ ಬಾಳ ಬೇಜಾರಾಗೈತ್ ನನಗ. ಅಲ್ಲ, ಈ ಹೆಣ್ಮಗಳ ಮಾನ ಮರ್ಯಾದೆ ಎಲ್ಲಿಟ್ಟಿದ್ದಾಳ? ಹಾ, ರೊಕ್ಕದ ವಿಚಾರ ಮಾಡತ್ತಾಳ ಈಗೂ. ಪ್ಯಾಟ್ಯಾಗ ಮಾನ ಮರ್ಯಾದೆ ಹೋಗಿ ವಿಚಾರ ಮಾಡುವಲ್ಲ. ಹಾ, ಹೆಚ್ಚಿನಕ್ಕೆದ ಬಿಡೈಕಿ ಯವ್ವ, ಹೆಚ್ಚಿನ ಪಾರಿವ ಯವ್ವ ಆಕಿ. ನಾವು ಹಿಂಗಾಗಿತ್ತಂದ್ರ ನಾಲ್ಕು ಮಂದಿ ಮಕ ತೋರಿಸ್ತಿದ್ದಿದ್ದಿಲ್ಲ ಯವ್ವ. ಇದೇನ ನಾಚಿಗೆಟ್ ಹೆಣ್ಣ, ಹೊಡೆದಿದ್ರು ಹೊಡೆಸ್ಕೊಂತಿದ್ಲಂತ, ರೊಕ್ಕ ತಗೊಂಡಿದ್ದ ಬಾ ದುಃಖ ಆಗೈತಂತ. ಹೌದು ಪರಕ, ಕೈಲೇ ಹೊಡೆದ್ರ ಏನ ಏನ್ರ ತಗೊಂಡ್ ಹೇರಿದ್ರ ಯಾರ್ ನೋಡಾರ್ಲೆ ರೇಣಿ? ಕೈ ಚೀಲ್ ತಗೊಂಡ್ ಹಿಂಗ್ ಹೊಳಬೇಕ ಅನ್ನೋದ್ರಾಗ ಹಿಂದ ಬಂದ್ ನಿಂತಾಳೆ ಮುದುಗಳ್ಳಿ. ಕೈಯಾಗ ಏನಿತ್ತ ಏನಾಕಿ ನೋಡಿ ನನಗ ಕತ್ಲ ಬಂತು ಕಣ್ಣಿಗೆ. ಯಾರ್ ಲಕ್ಷ ಕೊಡ್ಬೇಕ ಯವ್ವ? ಏನ್ ತಗೊಂಡ ಹೊಡದ್ಲ ಏನೈತೆ? ಎದಕ್ ಬೇಕಾಗಿತ್ತು ರೇಣಿ? ವಾದ್ ವಾರ ನೋಡಿದ್ರ ಆ ಮುದುಕಿ ಕಣ್ ಕಾಣಂಗಿಲ್ಲ ಅಂತೇಳಿ ಕೈಪಲ್ ಕೊಡ್ಸಾಕ್ ಹೋದಿ. ಹಾ, ಆ ಮುದುಕಿ ಕೈಚೀಲ್ ತುಂಬಾ ಕಲ್ಲಿಟ್ಟು ಹೋತ. ಈ ವಾರ ನೋಡಿದ್ರ ಆ ಮುದುಕಿದ ಖರೆ ಚಸ್ಮಾ ನೋಡಿ ಕಣ್ ಕಾಣಂಗಿಲ್ಲ ಅಂತ ಹೇಳಿ ಆ ಹುಚ್ಚರಂಗ ಎತ್ತ ಬೇಕ ತುಂಬಿ ಆಲೂಗಡ್ಡಿ ಚೀಲದಾಗ. ಅದು ಹೋಗ್ಲಿ, ನಿಂಬೆ ಹಣ್ಣು ಏನ್ ತುಸು ತುಂಬಿಲೆ ಒಂದ್ ವರ್ಷ ತಿನ್ನಕ್ಕಿದ್ದೇನು ಉಪ್ಪಿನಕಾಯಿನ? ಹಾ, ಮತ್ತ ಅದನ್ನ ಪಿಲಾವರ್ ಗೋಬಿ ಒಂದ್ ಇಟ್ಕೊಂಡಿ ಬಿಟ್ಟಾರನ್ಲೆ ಪಾರಿ, ಇನ್ನ ಅಟ್ಟ ಬಿಟ್ಟಾರ ನಿಂದು ಕೈ ಕಾಲ್ ಮುರಿಯಾರವ್ರ. ಹ್ಞೂ ಲಕ್ಷ್ಮಕ್ಕ, ನನ್ನ ಗಂಡನು ಇದನ್ನ ಅಂದು ಬೈದ ಮುಂಜಾನೆದ್ದು. ಯವ್ವ, ನನ್ನ ಶಿವ ಬಾ ಚಲೋ ಐತೆ ಲಕ್ಷ್ಮಕ್ಕ, ಈಟ್ರಾಗ ಹೋಳಾತ. ಹಾ, ಈಟ್ರಾಗ ಹೋಳಾತ, ಆಟ್ರಾಗ ಹೋಳಾತ, ನಿಂದೊಂದು ಹುಚ್ಚಿರ್ಸಂತೆ. ಸಗಣಿ ಈಟ್ ತಿಂದ್ರು ಸಗಣೆ, ಬಾ ತಿಂದ್ರು ಸಗಣೆ. ಮತ್ತ ಪಾರಂದಕ್ಕ ಡಾಕ್ಟರ್ಗ ಬಂದಿದ್ರಲ್ರಿ, ಏನ್ ಹೇಳ್ಯಾರು? ಏನ್ ಹೇಳ್ತಾನ್ಲೆ ಪಾತಿ, ಯವ್ವ, ಎಕ್ಸ್ರೇ ಮಾಡಿಸ್ರಿ ಅಂತ ಹೇಳಿ ಕಂಡ ಬಟ್ಟಿ ಗುಳಿಗೆ ಬರ್ತಾನ್ಲೆ. ಮತ್ತೆ ಎರಡು ಚುಚ್ಚನ ಅತ್ತಾಗೊಂದು ಇತ್ತಾಗೊಂದು. ಅಲ್ಲಲೇ ಪಾರಿ, ಎರಡ್ ಚುಚ್ಚನ ಅಂದ್ರ ಒಟ್ಟು ಮಕ್ಕೋಬೇಕಿಲ್ಲ, ಮೈಗ್ ಹತ್ತಿತ್ತ ಎಣ್ಣಿ, ಮಕ್ಕೊಂಡ್ರ ಎಲ್ಲಿ ನಿದ್ದೆ ಹತ್ತತೆ ಲಕ್ಷ್ಮಕ್ಕ? ನಾನು ಊರ್ ಮಂದಿದ ಕಟ್ಟಿ ಮೇಲ್ ಕುಂತ ಮಾತಾಡ್ತಿದ್ನಿ. ಆ ನಂದ ಕಟ್ಟಿ ಮೇಲ್ ಕುಂತ ಎಲ್ಲಾರು ಮಾತಾಡಂಗಾತ ಲಕ್ಷ್ಮಕ್ಕ. ಹೋಲ್ ಬಿಡ್ಲೆ ಪಾರಿ, ಎದಕ್ ತಿಲಾಗ ಇಟ್ಕೊಂತಿದಿ? ಎರಡ್ ದಿನ ಮಾತಾಡ್ತಾರ, ಹಿಂದಗಡೆ ಮತ್ತೆ ಯಾವ್ದಾರ ಹೊಸ ಸುದ್ದಿ ಬಂದಿಂದ ಈ ಹಳೆ ಸುದ್ದಿ ಮರೀತಾರ. ಹೌದಲ್ಲ ಲಕ್ಷ್ಮಕ್ಕ, ಮರಿತಾರ ಹೌದಲ್ಲ ಹಂಗಾರ? ಅಲ್ಲ, ಹಂಗ ಬಾಯಿಲೆ ಜಗಳ ಮಾಡಿದ್ರ ಮರಿತಿದ್ರ. ನೀ ಏನ ಯವ್ವ ಕೈಪಲ್ ಮಾರೋರ್ ಕಡೆ ಕದ್ದ ಹೊಡಿಸ್ಕೊಂಡು ಬಂದಿದ್ ಯಾರ ಮರಿತಾರನ? ಪಾರಕ್ಕ, ನಿನ್ನ ಸುದ್ದಿ ಏನಿಲ್ಲ ಅಂದ್ರು ಒಂದ್ ತಿಂಗಳ ಹೊಸ ಸುದ್ದಿ ಊರಾಗ. ರೇಣಿ ಊರ್ ಬಿಂಜಾಲಿ, ಯಾಕಲೆ ಮೈಯಾಗ ಹೆಂಗೈತ್ ನಿನಗ? ಹಾ, ನಂದ ಹೊಸ ಸುದ್ದಿ ಒಂದ್ ತಿಂಗಳಂತೀಯ ಬೆಂಡ್ಲಿ. ಮತ್ತೇನ ಪಾರಕ್ಕ ನಿಂದ? ಹಾ, ಐದ್ನೂರು ರೂಪಾಯಿ ದಂಡ ತುಂಬಿ ಮೈಯಾಗಿನ ಓಸು ಹಸರ್ ನರ ಏಳಂಗ ಹೊಡಿಸಿಕೊಂಡ, ಹಾ, ಎರಡ್ ಇಂಜೆಕ್ಷನ್ ಚುಚ್ಚಿಸ್ಕೊಂಡ ಮತ್ ಕಟ್ಟಿ ಮೇಲ್ ಕುಂತ ನನ್ ಸುದ್ದಿ ಮರೀತಾರಲ್ಲ ಅಂತಿದ್ಯಲ್ಲ, ಮರಿಯಂತದೈತೆ ಇದು? ಲಕ್ಷ್ಮಕ್ಕ, ಈ ಕೊಜ್ಜಾಗ ಹೇಳ ಬಾಯಿ ಮುಚ್ಚಾಕ, ಮತ್ ನನ್ ತಲಿ ಕೆಟ್ರಿ ಏನ್ ಮಾಡ್ತಾನೆ ಗೊತ್ತಿಲ್ಲ ನಾನ. ಯವ್ವ ರೇಣಿ, ತಣ್ಣಗ ಕುಂದ್ರ ಯವ್ವ, ಇಡ್ಬಿ ಸಂಗಿ. ಹಾ, ಸುಮ್ನ ಕುಂದ್ರಕವಲ್ಲಿ ನೀನ.
ಸುಮ್ ಕುಂದ್ರಂತ ವಿಷಯ ಏನ ಲಕ್ಷ್ಮಕ್ಕ, ನೀನೇ ಹೇಳ. ಹಾ, ಒಂದ್ನೇಕ ಆರ್ನೂರ್ ಇಟ್ಲ, ಎರಡ್ನೇಕ ಐದ್ನೂರ್ ಇಟ್ಲ, ಇವತ್ತ ಡಾಕ್ಟರ್ಗೆ ಒಂದ್ ಸಾವಿರ ಇಟ್ಟಾಳ. ಅಷ್ಟೇ ಯಾಕ ಲಕ್ಷ್ಮಕ್ಕ, ಎಕ್ಸ್ರೇ ಪಕ್ಸ್ರೇ ಅಂದ್ರ ಅದಕ್ಕೊಂದ್ ಐದ್ನೂರ್ ಇಡ್ತಾಳ. ಒಟ್ಟ ಎರಡ್ ಸಾವಿರದ ಆರ್ನೂರ್ ರೂಪಾಯಿ ಹಾಳಟ್ಟಿ ಯಾವಾರಾತ. ಅದನ್ನ ನೀ ಎತ್ಲೆ ಎರಡ ನೂರ್ ರೂಪಾಯಿದ್ ಕಾಯಿಪಲ್ಲೆ ತಗೊಂಡಿದ್ಲಂದ್ರ ವಾರ ಹಾ ಈಕಿಗಿಂತ ಗತಿ ಬರ್ತಿತ್ತ. ಆಕಿ ಏನ್ರ ಹಾಗುಂಡಿ ಬೀಳುವಲ್ಲ ಕರೇಣಿ, ನೀ ತಣ್ಣಗ ಕುಂದ್ರ. ಏ ಮಿಂಡ್ರಗಾಳಿ, ಆರ್ ಹಡ್ದಕಿ ಮುಂದ ಮೂರ್ ಹಡ್ದಕಿ ಮೂರ್ಖ ಮಾಡಿದ್ಲಂತ. ನೀ ಬಂದ ಚೆಳ್ಳಿ ಮೆಳ್ಳಿ ಆರ್ ವರ್ಷ ಆತ ಬಾಳೆ ಮಾಡಾಕ, ನಾನು ಇಪ್ಪತ್ತು ವರ್ಷ ಆತ. ಏನ ಹೊತ್ತಲಕ್ ಮಳಿ ಬಡದ್ ಬಂದ ನನಗ್ ಕಲ್ಸಾಕ್ ಹೋಗ್ಬೇಡ ನಿಂದ ಬಾಳೆ ಮಾಡೋದ್ ಹೆಂಗ ಅಂತ ಹೇಳಿ. ಏಸ್ ವರ್ಷರ ಯಾಕಾಗ್ಲಿ ಬಾಳೆ ಮಾಡಕ್ ಬಂದ, ತಲ್ಯಾಗ ಬುದ್ಧಿ ಇರ್ಬೇಕ ಲದ್ದೆಲ್ಲ. ಹಿರೇಣವ್ವ ಪಾರವ್ವ ಎರಡು ಮಂದಿ ಕೂಡಿದ್ವಂದ್ರ ಹಾವು ಮುಗಿಸಿದ್ದಂಗವ ಯವ್ವ. ಹಾ ನೀನ ಆಕಿನೂ ಸೋಲಂಗಿಲ್ಲ ಈಕಿನೂ ಸೋಲಂಗಿಲ್ಲ. ಏ ಬಗಾಣಿ, ನಿನ್ನ ಬುದ್ಧಿ ಧ್ಯಾನ ನನಗ್ ಕೊಡಕ್ ಹೋಗ್ಬೇಡ, ನಿನ್ನಂತೆಲ್ಲ ಇಟ್ಕೋ. ಹೋಗ್ಲಿ ಬಿಡ್ರಿ ಪಾರುಂದು ಅಕ್ಕ, ಎದಕ್ಕ ಭಾ ತಲಿ ಕೆಡಿಸ್ಕೊಂಡ ಮತ್ತ ಸುಮ್ನೆ ಚಿಂತಿಗ ಮಾಡ್ತೀರಿ? ಒಂದ ಕೆಲ್ಸಾಗ ಮಾಡ್ರಿ ಪಾರುಂದು ಅಕ್ಕ. ಮತ್ತ ಈಗ ಸಂತಿಗ ಹೋಗ್ತೇವಲ್ರಿ, ಬಹಳ ಕಳು ಮಾಡ್ಬೇಡಿರಿ. ಒಂದ್ ಅಂಗಡಿ ಒಳಗ ಒಂದ, ಒಂದ್ ಅಂಗಡಿ ಒಳಗ ಒಂದ ಹಿಂಗ ಕಳು ಮಾಡ್ರಿ. ಮತ್ತ ಮಾರ್ಕೆಟ್ದ ಮೂರ್ ಚಕ್ಕರ್ ಹಾಕ್ರಿ, ಮತ್ತ ಎಲ್ಲಾ ಕಾಯಿಪಲ್ಯಗ ಫ್ರೀ ಬರ್ತೈತಿ. ಈಕಿನೂ ಪಾತಿನೂ ಹಗರಿಲ್ಲವ. ಹಾ ಸಿಗಸಿ ಬರಬ್ಬರಿ ಸೀರೆ ಉಡ್ಸಕ್ಕಿಕಿ. ಯವ್ವ ಪಾತಿ ಕಳು ಮಾಡದ ಚಲಮ್ದ ಮಾಡೇನನ್ಲೆ ಯವ್ವ, ಹತ್ತು ಜನ್ಮಕ್ಕೂ ಬುದ್ಧಿ ಬಂದ್ ಹೋಗೈತೆ ಯವ್ವ ನನಗ. ಅಂತೂ ಇಂತೂ ಇದ ಪಾರುಂದ ಅಕ್ಕಾಗ ಬರಬ್ಬರಿ ಬುದ್ಧಿಗ ಬಂದೈತ್ ನೋಡ್ರಿ. ಆದ್ರ ಈ ಹಬ್ಬ ಹುಣ್ಣಿಮಿದು ಸಂತಿ ಬಂದಿರ್ತೈತ್ ನೋಡ್ ಲಕ್ಷ್ಮಕ್ಕ, ಕನ ಗದ್ಲಿರ್ತೈತಿ. ಒಬ್ರ ಹೆಜ್ಜಾಗ ಒಬ್ರು ತುಳಿತೀವಿ, ಅವಾಗ ಮಾತ್ರ ಬಿಡಂಗಿಲ್ಲ. ನಂದ್ ಎಷ್ಟ್ ರೊಕ್ಕ ಹಾಳಾಗೈತಿ ಅದಕ್ಕೆ ಎರಡ್ ಪಟ್ಟು ಕಳುವು ಮಾಡೇ ತೋರಿಸ್ತೇನೆ ನಾನು. ಈ ಪಾರಿ ಎಂದು ಸುಧಾರ್ಸಂಗಿಲ್ವಾ ಯವ್ವ. ಹಾ ಹೆಚ್ಚಿನ ಹೆಣ್ಮಗಳದ ಬಿಡಿಕಿ. ನಮ್ದಕ್ಕ ನೋಡಿದ್ರ ಈ ಪಾರುಂದ ಅಕ್ಕಾಗ ಬುದ್ಧಿಗ ಬಂದೈತಿ ಅನ್ಕೊಂಡಿದ್ದೆ, ಮತ್ತ ಈ ಪಾರುಂದ ಅಕ್ಕಾಗ ಯಾವಾಗೂ ಬುದ್ಧಿಗ ಬರಂಗಿಲ್ಲ ನೋಡ್ರಿ. ಮತ್ತ ಯವ್ವ ಈ ಹೆಣ್ಮಗಳು ಯಾ ಮುಹೂರ್ತದಾಗ ಹುಟ್ಟ್ಯಾಳ ಅಂತಂದ ನಾನು. ಹಾ ಬಳ್ಳ ಬಳ್ಳ ಶಗಣ್ಯಾಗ ಬಿದ್ದು ಉಳ್ಳಾಡ್ತೇನಂತಾಳ. ಅದಕ್ಕ ಹೇಳ್ತೇನೆ ಕೇಳ್ರಿ ಲಕ್ಷ್ಮಕ್ಕ, ಈಕಿ ಕೂಟಿ ಎಂದು ಸಂತಿಗೆ ಹೋಗುದ್ ಬೇಡ, ಇಲ್ಲಂದ್ರ ತಾ ಹೊಡಸ್ಕೋದಲ್ದ ನಮ್ನು ಹೊಡಸ್ತಾಳಿಕಿ. ಹೌದ್ಲೇ ರೇಣಿ, ಈ ಪಾರಿ ಕೂಟ ಸಂತಿಗೆ ಹೋಗುದ್ ಬೇಡ, ಎಲ್ಲಾರ್ ನಮ್ಗ ಕುತ್ತ ತರ್ತಾಳ. ಈ ಪಾರಂದು ಅಕ್ಕಾಗ ಸೀದಾ ಮಾಡಾಕ ಹೋಗ್ಬಿಟ್ರೆ ಮತ್ತ ನಮ್ದ ಬಾಲಾಗ ಸೊಟ್ಟ ಆಗ್ತೈತಿ. ಲಕ್ಷ್ಮಕ್ಕರ, ನಾ ಅಂತೂ ಇನ್ಮೇಲೆ ನಿಮ್ ಕೂಟ್ ಸಂತಿಗೆ ಬರಂಗಿಲ್ರಿಪ್ಪ. ನನ್ ಗಂಡ ಡ್ಯೂಟಿ ಮುಗಿಸ್ಕೊಂಡ ಸಂಜಿಗ್ ಬರ್ತಿರ್ತಾನಲ್ಲ, ಅವಂಗ ಏನ್ರ ತೊಗೊಂಬ ಅಂದ್ಬಿಡ್ತೇನೆ ಸಿಕ್ಕಿದ್ದು. ಅಲ್ಲ ಈ ಹೊಸರು ಹಿಂಗ್ಯಾಕ ಮೈಯಾಗ ದೆವ್ ಬಂದಾರಂಗ ನನ್ನ ಕೆಕ್ಕರ್ಸ್ಕೊಂಡ್ ನೋಡಕತ್ತಾರ. ಪಾರಿ, ನೀ ಏನ್ ಈ ಜಲಮ್ದ ಸುಧಾರ್ಸಂಗಿಲ್ಲಲೇ ನೀನ್? ಹಾ ಹೆಚ್ಚಿನ ಹೆಣ್ಮಗಳ ಜೀವ ನೀನ್, ನಿನ್ನಂತಕಿನ್ನ ಎಲ್ಲಿ ನೋಡಿಲ್ ನೋಡು. ಯವ್ವ ಲಕ್ಷ್ಮಕ್ಕ, ಹಿಂಗ್ಯಾಕ್ ಮಾಡಕತ್ತೀರೇ ಹೊಸರು ದೆವ್ ಬಂದಾರಂಗ ಒಂದ್ ನಮ್ನಿ? ಮತ್ತೇನ ನಿನ ಮುಸುಗ್ ಮೂಳಿ ಮುದಿಕ್ಯಾಗಿ ಬುದ್ಧಿಯಲ್ಲಿ ಇಟ್ಟಿ ಮತ್ತ ಕಳುವು ಮಾಡೋದು ವಿಚಾರ ಮಾಡಕತ್ತೀಯಲ್ಲ. ನೀನು ಕೂಟಂತ್ರು ನಾವ್ ಎಂದು ಸಂತಿಗೆ ಬರೋದಿಲ್ಲ, ನೀನ್ ಮೇಲೆ ಒಬ್ಬಕ್ಕೆ ಹೋಗು ಒಬ್ಬಕ್ಕೆ ಬಾ. ಹೌದ್ರಿ ಲಕ್ಷ್ಮಕ್ಕರ, ಸುಮ್ನೆ ಮುಂಜಾನೆ ಹತ್ತು ಗಂಟೆಗೆ ಹಚ್ಚಿರ್ತಾರ್ರಿ ಕಾಯಿಪಲ್ಯವು, ನಾವು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೋಗಿ ಮಾಡ್ಕೊಂಡ್ ಬಂದ್ಬಿಡೋಣ. ಬಿಸಿಲು ಇದ್ರಿ ಇರ್ಲಿ, ಇದನ್ನ ಯಾರು ಹೇಳ್ಯಾರ್ರಿ?
ನಾನು ಹೋಗ್ಲಿ ಬಿಡು, ಓಣಿ ಬೇಕಲ್ಲ ಏನ್ ಹರ್ಕೊಳ್ಳೋದು, ಇವತ್ ಸುಧಾರಿಸ್ತಾಳ ನಾ ಸುಧಾರಿಸ್ತಾಳ ಅಂತ ಮಾಡಿದ್ದೆ. ಯಾರ್ದಾರ ಕುತ್ತಿಗೆ ಕೊಯ್ಯಾಕಿಕಿ. ಅಲ್ಲ, ಬ್ಯಾರೇದ್ರ ಕಾಯಿಪಲ್ಲೆ ಕಳುವು ಮಾಡ್ತೇನಂದ್ರ ಇವ್ರಿಗೆ ಯಾಕೆ ಉರಿಯಾಕತ್ತೈತಿ? ನಾ ಏನ್ ಇವ್ರ ಮನೇಲಿ ಕಾಯಿಪಲ್ಲೆ ಕಳುವು ಮಾಡ್ತೇನೆ ಅಂತ ಹೇಳಿದ್ನೇನ? ನಿನಗ ಹೇಳ್ತಿದ್ನ್ಯಾ ಲಕ್ಷ್ಮಕ್ಕ, ಹಾ ಈ ಪಾರಿ ನಮಗ ಒಂದಿಲ್ದ ಒಮ್ಮೆ ಕೂತು ತರ್ತಾಳ ಅಂತ ಹೇಳಿ ನೀನ ಕೇಳಲಿಲ್ಲ. ನಿನಗ ಆಗ್ಬೇಕಾಗಿತ್ತ ಬರಬ್ಬರಿ ಶಾಸ್ತಿ. ಈಗ ಗೊತ್ತಾತಲ್ಲೇ ರೇಣಿ, ಒಮ್ಮೆ ತಿಳ್ಕೊಂಡಿಂದ ಹೊಳ್ಳ ಬಳ ಮಾಡಕ್ ಹೋಕ್ಕೇವನ, ಅದನ್ನ ತಪ್ಪ. ಮುಗಿತನ ಇಲ್ವಾ ಅತ್ಯಾರ್ ಚಡ ಮಾತಾಡೋದು? ಅಲ್ಲ ಬೇಮ್ಮ, ಪಾರಕ್ಕಂದ ಹೊಸ ಸುದ್ದಿ ಐತಿ ಊರಾಗ, ಅದನ್ನ ಬಿಟ್ಟು ಯಾರ ಅತ್ತೆ ಸುದ್ದಿ ಮಾತಾಡ್ತಾರಂತ ಮಾಡಿ ಏನ? ಅದು ಕರೇನ ಬಿಡು ತಂಗಿ, ಇಷ್ಟೊತ್ತನ ನಿಮ್ಮತ್ತಿ ನಾನು ನಕ್ ನಕ್ ಇಟ್ಟೇವಿ. ಊರ್ ಬಿಂಜಾಲ್ ಮುದುಕ್ಯಾರ ಇವ್ರು, ಬಾಯಾಗ ನೋಡಿದ್ರ ಹಲ್ಲಿಲ್ಲ, ನಗತಾರಂತ. ಏನ್ ಚಂದ ಕಾಂತೀರಿ ವಾ ನಕ್ರ? ಅಲ್ಲ ನೋಡ್ದಿನ ಟೈಮ್ ಆಗ್ಲೇ ಒಂದ್ ಗಂಟೆ ಆಗಾಕ್ ಬಂತ. ಹೊಟ್ಟಿ ಹಶಾ ಕುಂತತಿ, ಮಾಡಿ ಏನ ಇಲ್ಲ ಬಿಸಿ ರೊಟ್ಟಿನ ಹೊಗರಿ ಹತ್ತಿರ ಬಿಸಿಲಾಗಿಂದ ಹೊಗಿ ಸುತ್ತತಿ ಮನಿ ತುಂಬ. ಆಗದಿಲ್ ಬಿಡ್ರಿ, ಸಂಜೆ ಮುಂದ ದವಡ ಹಂಚಿಡ್ತೇನಿ, ಹಂಚ್ ಮೇಲಿನ ರೊಟ್ಟಿ ತಿನ್ನುವಂತ್ರಿ. ಈಗ ಸುಡ ಅನ್ನ ಮೊಸರು ಹಾಲು ಇಟ್ಟೇನಿ, ಹಾಕೊಂಡು ಉಣ್ ಹೋಗ್ರಿ. ನೀ ಅಂತ ಕೆದಿಯ ಬರೇ ಅನ್ನ ಹೊಟ್ಟೆ ತುಂಬೋದಲ್ಲ ನನಗ, ಕೈಕಾಲ ಶಕ್ತಿ ಬರ್ಬೇಕನ ಬೇಡ? ಅಲ್ಲಿ ಬೇಯಮ್ಮ, ನೀ ಅಡ್ಡಾಡಿ ಹೊರೆ ಮಾಡೋದು ಅಷ್ಟ್ರಾಗ ಐತಿ, ಎದಕ್ ಬೇಕು ನೀ ಕೈಕಾಲ ಶಕ್ತಿ? ಒತ್ತಟೆ ಕುಂದ್ರೋಗ್ ಸುಮ್ನೆ ಅನ್ನ ಉಂಡ. ಅಲ್ರಿ ಎತ್ತೀರ, ಅನ್ನ ಅಷ್ಟ ಯಾಕೆ ಉಂತೀರಿ? ಅಲ್ಲಿ ಮ್ಯಾಲ್ ಡಬ್ಬ್ಯಾಗ ಕರ್ಚಿಕಾಯಿ ಅದಾವು, ಹಾಲು ತುಪ್ಪ ಹಾಕೊಂಡು ಕರ್ಚಿಕಾಯಿ ತಿಂದು ಅನ್ನ ಉಂಡ್ರಿ, ಹೊಟ್ಟೆ ತುಂಬತತಿ. ಕರ್ಚಿಕಾಯಿ ಅದಾವ? ಹ್ಮ್ ಆತ್ ತಗೊಂಗಾರ, ಕರ್ಚಿಕಾಯಿ ತಿಂದು ಅನ್ನ ಹಾಲು ಉಂತಾನಿ. ಅಲ್ಲ ಲಕ್ಷ್ಮಕ್ಕ, ನೋಡಲ್ ನಿಮ್ಮ ಅತ್ತಿ ಹಲ್ಲು ಬೆಳ ಹೋಗ ಕೋಳಿ ಸಂಕಾಗ್ಯಾವ, ಒಂದು ಅತ್ತಾಗಿತ್ತಾಗಿಲ್ಲ. ಇಷ್ಟ ಹಲ್ಲು ಇಟ್ಕೊಂಡು ತಂಗಳ ರೊಟ್ಟಿ ಹಲ್ಲಿಗೆ ಬರೋದಿಲ್ಲಂತ. ಲೇ ರೇಣವ, ನಿಮ್ಮತ್ತಿನೂ ಗನಾ ಚಂದ ಮಾತಾಡಿದ್ಲವ ಪಾಪ, ಬಾರಿ ಒಳ್ಳೆ ಹೆಣ್ಮಗಳ. ನಿಮ್ಮತ್ತಿ ಮುಂದ ಅಂದ ಬಿಟ್ಟೆ, ನಿನ್ನ ಸಸಿ ಹಿಂಗ ಅನ್ನಕತ್ತಿದ್ಲವ. ಮತ್ತ ಎರಡ್ ಗಂಡ ಹಡದು ಆಪರೇಷನ್ ಮಾಡಿಸ್ಕೊಳ್ಳೋದು ಬಿಟ್ಟು ನಮ್ಮ ಅತ್ತಿ ನಮಗ್ ಇದಿ ಮಾಡಾಕ ಇನ್ನೂ ಒಂದ್ ಹೆಣ್ಣುಡ್ಗಿ ಹಡದು ಫಿಗರ್ ಕೆಡಿಸ್ಕೊಂಡು ತೊಂಬತ್ತೈದು ಕಿಲೋ ಆಗಿ ಕಾಲೆಲ್ಲ ನೋವು ಬರಾಕತ್ತಾವಂತ ಹೇಳಿ ನಾ ಅದಕ್ಕ ಓಡಿ ಬನ್ನಿ ಯವ್ವ ಅಂದ್ಯ. ಯವ್ವ ಇದೆಂತ ಬಿಳತಲಿ ಮುದಿಕೈತೆ, ನಾ ಅಂದಿದ್ ಹೋಗಿ ನಮ್ಮ ಅತ್ತಿ ಮುಂದೆ ಹಂಗ ಹೇಳ ನೋಡು. ಆತ್ ಬಿಡ, ನನ್ನ ಗಂಡನ ಕಡೆ ಇವತ್ ನಮ್ಮ ಅತ್ತಿ ಬರಬ್ಬರಿ ಹೊಡಸ್ತಾಳ. ಅಲ್ಲ ಯಮ್ಮ, ನಾ ಹಂಗ ಆಷಾಢಕಂದ್ರ ಹೋಗಿ ಆಗ್ಲಿ ನಮ್ಮ ಅತ್ತಿ ಮುಂದೆ ಹೇಳಿ ಏನ್ಬೆ ಬೇಷದಿ ಬಿಡು, ನೀನು ಚಿಚಂದ್ರಿ ಕಟ್ಟಿದ್ದಂಗ. ಅಲ್ಲ ತಂಗಿ, ನಾನು ಆಷಾಢಕ ಅಂದೆ, ಯಾಕನ್ವ ನಿಮ್ಮ ಅತ್ತಿಗೆ ಬಹಳ ಸಿಟ್ಟು ಬಂತ. ಸಿಟ್ಟಿಗೆ ಬರ್ಲಾರ್ದ ಬಿಟ್ಟಾಳ ಅನ್ವೆ, ನಾನು ಇವತ್ತು ಹಿಟ್ಟು ರುಬ್ಬದಂಗ ರುಬ್ತಾಳ ನಮ್ಮ ಅತ್ತಿ. ಹಿಟ್ಟು ಬೇಕಾರ ನಾಡ್ ರುಬ್ಬು ಅಂತೆ ತಂಗಿ. ನಿಮ್ಮತ್ತಿ ಆಗ ನಿಮ್ ನಾದ್ನಿಗೆ ಫೋನ್ ಹಚ್ಚೆ ಬಿಟ್ಲು, ಒಂದ್ ತಿಂಗಳು ನಮ್ಮ ಮನಿಗೆ ಇರಾಕ್ ಬರ್ಬೇಕ, ನನಗ್ ಗೊತ್ತಿಲ್ಲ, ನೀ ಬರ್ಬೇಕಂದ್ರ ಬರ್ಬೇಕಂದ್ಲ. ನಮ್ ನಾದ್ನಿಗೆ ಫೋನ್ ಮಾಡಿ ಒಂದ್ ತಿಂಗಳು ಇರಾಕ್ ಕರದ್ಲ. ಅಷ್ಟ ಅಲ್ಬೇ, ನನಗ ಒಟ್ಟ ಒಲಿ ಉರಿ ಮಾಡಿಕೊಡು ಅಂದ್ಲು, ಉರಿ ಮಾಡಿಕೊಟ್ಟೆ. ಹೋಳ್ಗಿ ಮಾಡಾಕ ಬ್ಯಾಳಿಗ್ ಹಾಕ್ಯಾಳ ಆಗ್ಲೆ ಒಲಿ ಮ್ಯಾಗ, ಬ್ಯಾಳಿಗೆ ಬೆಲ್ಲ ಹಾಕಿ ನಾ ಮನಿಗೆ ಹೊಟ್ಟಸತ್ತಂತೆ ಊಟಕ್ ಬಂದೆ. ಬ್ಯಾಳಿ ಕುದ್ದು ರೆಡಿ ಅದಾವ, ಹೋಗಿ ಹೂರ್ಣ ರುಬ್ಬಿ ಸುಡ್ ಸುಡು ಹೋಳ್ಗಿ ಮಾಡ್ಕೊಡೋ, ನಿಮ್ ನಾದ್ನಿ ಬರ್ತಾಳ. ಯವ್ವ ಇದಕ್ಕ ಅಂದಾರ ನೋಡುವ, ಗೋಡನ್ ಗುಡ್ಡ ತಗೊಂಡ ಎಲ್ಲ ಇಟ್ಕೊಂಡ್ರಂತ. ಯವ್ವ ಹಂಗಾತಲ್ಲ ಬಾಳೆ ನಂದು. ಈ ಮುದುಕಿನ ಅಭಿಷ್ ಕಳ್ಸಾಕ ಹೋಗಿ ನಾನು ಅಡಿಗೆ ಮನೆ ಬಿಟ್ಟು ಎದ್ದು ಬರ್ಲಾರ್ದಂಗ ಆತಲ್ಲ ಬಾಳೆ. ಆತ್ ಬಿಡರಿ, ಏನಿದೆ ಒಂದ್ ತಿಂಗಳ ಅಡಿಗೆ ಮನ್ಯಾಗ ಫಿಕ್ಸ, ಹೊರಗ ಬರಂಗಿಲ್ಲ. ಲಕ್ಷ್ಮಕ್ಕ ನಿಮ್ಮ ಅತ್ತಿ ಹಗರ ಮುದ್ಗಳಿಲ್ಲ ಯವ್ವ. ಅದಕ್ಕಲ್ಲೇ ರೇಣಿ ಆಕೆ ಅತ್ತೆಗಳ ನಾ ಸೊಸೆಗೇನಿ. ಅಯ್ಯ ತಂಗಿ, ಮಕ ಮಕ ಯಾಕೆ ನೋಡಕತ್ತೀರಿ ಬಾಯಿ ತಕ್ಕೊಂಡ?
ಹೋಗೋ ಮನಿಗೆ, ನಿಮ್ ನಾದ್ನಿ ಬರೋ ಹೊತ್ತಾಗೈತಿ. ಒಂದೇ ಹೊಕ್ಕನಿ. ರೀಣಿ, ಮಂದಿ ಉಸಬರಿ ಮಾಡಿದ್ದ ಸಾಕ, ಹೋಗಿ ಮನ್ಯಾಗ ಹುರ್ಣ ರುಬ್ಬ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ದಯವಿಟ್ಟು ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.